ಸೇವೆ ಎಲ್ಲಿ ಮಾಡಬೇಕು? ಎಷ್ಟು ದಿವಸ ಮಾಡಬೇಕು? ರಾಯರ ಸೇವೆಯನ್ನು ಮಂತ್ರಾಲಯ ಕ್ಷೇತ್ರಕ್ಕೆ ಮಾಡಬೇಕು. 108 ದಿವಸ ಸೇವೆ ಮಾಡುವುದರಿಂದ ನಿಮ್ಮ ದೊಡ್ಡ ದೊಡ್ಡ ಕನಸುಗಳು ಸಹಕಾರವಾಗುತ್ತದೆ. 108, 72, 54, 48, 36, 27, 24, 18, 12, 10, 7, 5, 3 ಇಷ್ಟು ಸಂಖ್ಯೆಗಳಲ್ಲಿ ನಿಮಗೆ ಅನುಕೂಲಕರವಾದ ಹಾಗೂ ನಿಮಗೆ ಅಪೇಕ್ಷೆಗಳಿಗೆ ಸರಿಸಾಟಿಯಾಗುವ ದಿವಸಗಳನ್ನು ವಿವಕ್ಷಿಸಿ ಸೇವೆಯನ್ನು ಸಲ್ಲಿಸಬೇಕು. ಮಂತ್ರಾಲಯಕ್ಕೆ ತೆರಳಿ ಸೇವೆ ಮಾಡುವುದರಿಂದ ಶ್ರೇಷ್ಠ ಫಲವು ದೊರಕುತ್ತದೆ. ಒಂದು ವೇಳೆ ಮಂತ್ರಾಲಯಕ್ಕೆ ಹೋಗಿ ಸೇವೆ ಮಾಡಲು ಆಗದಿದ್ದರೆ ಹತ್ತಿರದ ರಾಯರ ಮಠಗಳಿಗೆ ಸೇವೆಯನ್ನು ಸಲ್ಲಿಸಬೇಕು. ಅದು ಕೂಡ ಸಾಧ್ಯವಾಗದಿದ್ದಾಗ ಮನೆಯಲ್ಲೇ ಸೇವೆ ಸಲ್ಲಿಸಬೇಕು. ಸ್ತ್ರೀಯಾದವಳು ಮನೆಯ ಕರ್ತವ್ಯಗಳನ್ನು ಬಿಟ್ಟು ಮಂತ್ರಾಲಯಕ್ಕೆ ಹೋಗಿ ಸೇವೆ ಮಾಡುವುದರಿಂದ ಹೆಚ್ಚಿನ ಫಲ ದೊರಕದೇ ಇರುವ ಅವಕಾಶವಿರುತ್ತದೆ. ಅದಕ್ಕಾಗಿ ಎಲ್ಲ ಕರ್ತವ್ಯಗಳನ್ನು ನಿಭಾಯಿಸುತ್ತಾ ಮನೆಯಲ್ಲೇ ಸೇವೆ ಮಾಡುವುದು ಅತ್ಯಂತ ಪ್ರಶಸ್ತವಾಗಿದೆ. ನಾವು ಸೇವೆ ಮಾಡುವಾಗ ನಮ್ಮಿಂದ ಮತ್ತೊಬ್ಬರಿಗೆ ತೊಂದರೆಯಾಗಬಾರದು, ಮತ್ತೊಬ್ಬರು ಶಪಿಸುತ್ತಾ ಇರಬಾರದು. ಆದ್ದರಿಂದ ಸೇವೆಗೆ ತೆರಳುವ ಮೊದಲು ಮನೆಯಲ್ಲಿರುವ ಎಲ್ಲರ ಮನಸ್ಸನ್ನು ಸರಿಪಡಿಸಿರಬೇಕು. ಕೆಲವೊಬ್ಬರ ಮನೆಯಲ್ಲಿ ಪುಣ್ಯ ಕಾರ್ಯಗಳನ್ನು ಮಾಡಲು ವಿರೋಧ ಮಾಡುತ್ತಾರೆ. ಯಾವುದೇ ಕಾರಣವಿಲ್ಲದಿದ್ದರೂ ಸೇವೆ ಮಾಡದಂತೆ ಅಡ್ಡ ಮಾಡುತ್ತಾರೆ. ಒಂದೊಂದು ಮನೆಗಳಲ್ಲಿ ಒಂದೊಂದು ರೀತಿಯ ಸಮಸ್ಯೆಗಳಿರುತ್ತದೆ. ಆಯಾ ಸಮಸ್ಯೆಗಳನ್ನು ನೀವೇ ಅರ್ಥ ಮಾಡಿಕೊಂಡು ಅದಕ್ಕನುಗುಣವಾಗಿ ನೀವೇ ವ್ಯವಹರಿಸಬೇಕು. ನಮ್ಮ ಕರ್ತವ್ಯಗಳನ್ನು ಪೂರೈಸಿದ್ದರೂ ವಿನಾಕಾರಣ ಅಡ್ಡಿಪಡಿಸುವವರ ಉಪೇಕ್ಷೆ ಮಾಡಬೇಕು ಹಾಗೂ ಒಳ್ಳೆಯ ಕಾರ್ಯಕ್ಕೆ ವಿಘ್ನ ಮಾಡುವವರನ್ನು ಅನುಸರಿಸಬೇಕಾಗಿಲ್ಲ. ಯಾವುದೇ ಒಳ್ಳೆಯ ಕಾರ್ಯ ಮಾಡಲು ಹೊರಟಾಗ ವಿಘ್ನಗಳು ಬಂದೇ ಬರುತ್ತದೆ. ಅದನ್ನು ಎದುರಿಸಿ ಸೇವೆಯನ್ನು ಮಾಡಲು ಮುಂದುವರಿಯಬೇಕು. ರಾಯರ ಸೇವೆಯನ್ನು ಮನೆಯಲ್ಲೇ ಮಾಡಬಹುದು. ಕರೆದಾಗ ನಮ್ಮ ಮನೆಗೆ ರಾಯರು ಅನುಗ್ರಹ ಮಾಡುತ್ತಾರೆ. ಒಂದು ವೇಳೆ ಮಂತ್ರಾಲಯಕ್ಕೆ ತೆರಳು ಸಾಧ್ಯವಿದ್ದರೂ ಮಂತ್ರಾಲಯಕ್ಕೆ ತೆರಳಿ ಸೇವೆ ಸಲ್ಲಿಸಬೇಕು. ಗುರುಗಳು ಇದ್ದಲ್ಲಿ ನಾವು ಹೋಗುವುದು ಹೆಚ್ಚಿನ ಫಲ ನೀಡುತ್ತದೆ. ಮಕ್ಕಳಿಗಾಗಿ ದಂಪತಿಗಳು ಒಟ್ಟಿಗೆ ಸೇರಿ ಸೇವೆ ಸಲ್ಲಿಸಬೇಕು. ಒಟ್ಟಿಗೆ ಸೇರಿ ಸೇವೆ ಸಲ್ಲಿಸಲು ಸಾಧ್ಯವಾಗದಿದ್ದರೆ ಅನುಕೂಲಕ್ಕೆ ತಕ್ಕಂತೆ ಸೇವೆಯ ವಿಭಾಗಗಳನ್ನು ಮಾಡಿಕೊಳ್ಳಬೇಕು. ಹೆಣ್ಣು ಮಕ್ಕಳಿಗೆ ಮದುವೆಯಾಗದಿದ್ದರೆ ಜವಾಬ್ದಾರಿಯಾಗಿರುವ ತಂದೆ ತಾಯಿ ರಾಯರ ಸೇವೆಯನ್ನು ಮಾಡಬೇಕು. ನೇರವಾಗಿ ಮದುವೆಯಾಗದ ಹೆಣ್ಣು ಮಕ್ಕಳು ಸೇವೆ ಸಲ್ಲಿಸುವುದಕ್ಕಿಂತ ಅವಳ ತಂದೆ ತಾಯಿ ಸೇವೆ ಸಲ್ಲಿಸಿದರೆ ಶೀಘ್ರವಾಗಿ ಫಲ ಸಿಗುತ್ತದೆ. ಮಗಳಾದವಳು ಸೇವೆ ಮಾಡುವ ತಂದೆಗೆ ಎಲ್ಲ ರೀತಿಯ ಅನುಕೂಲವನ್ನು ಮಾಡಿಕೊಡಬೇಕು. ಪುರುಷರಿಗೆ ಮದುವೆಯಾಗದಿದ್ದಲ್ಲಿ ತಂದೆ ತಾಯಿಗಳ ಮೂಲಕ ಸೇವೆಯನ್ನು ಮಾಡಿಸಬೇಕು. ಸ್ವತಃ ತಾನೂ ಕೂಡ ರಾಯರ ಸೇವೆಯನ್ನು ಮಾಡಬಹುದು. ಮಕ್ಕಳಾಗದಿದ್ದರೆ ಕೇವಲ ಸ್ತ್ರೀಯಾದವಳು ಸೇವೆ ಮಾಡುವುದು ಪ್ರಶಸ್ತವಲ್ಲ. ಪತಿ ಪತ್ನಿಯರು ಒಟ್ಟಿಗೆ ಸೇರಿ ಸೇವೆಯನ್ನು ಸಲ್ಲಿಸಬೇಕು. ಒಂದು ವೇಳೆ ಇಬ್ಬರು ಒಟ್ಟಿಗೆ ಸೇವೆ ಸಲ್ಲಿಸಲು ಮಾಡಲಾಗದಿದ್ದರೆ ಪುರುಷನನ್ನೇ ಸೇವೆ ಸಲ್ಲಿಸುವುದು ಹೆಚ್ಚು ಸೂಕ್ತ. ಅವನಿಗೆ ಎಲ್ಲ ಬಗೆಯ ಅನುಕೂಲಗಳನ್ನು ಪತ್ನಿ ಮಾಡಿಕೊಡಬೇಕು. ಮನೆಯನ್ನು ಕಟ್ಟಬೇಕೆಂಬ ಅಪೇಕ್ಷೆ ಇದ್ದರೆ ಯಜಮಾನರು ರಾಯರ ಸೇವೆ ಸಲ್ಲಿಸಬೇಕು. ವಿದ್ಯಾರ್ಥಿಗಳಿಗೆ ಸರಿಯಾದ ಅಧ್ಯಯನ ಮಾಡಬೇಕೆಂಬ ಅಪೇಕ್ಷೆ ಇದ್ದರೆ ತಂದೆ ತಾಯಿಗಳು ಅಥವಾ ಗುರು ಹಿರಿಯರು ಸೇವೆ ಸಲ್ಲಿಸಬೇಕಾಗಿಲ್ಲ. ಸ್ವತಃ ವಿದ್ಯಾರ್ಥಿಗಳೇ ರಾಯರ ಸೇವೆಯನ್ನು ಮಾಡಬೇಕು. ರೋಗ ರುಜಿನಗಳಿಂದ ಬಳಲುತ್ತಿದ್ದರೆ ಅವರ ಪರವಾಗಿ ಯಾರಾದರೂ ಸೇವೆ ಸಲ್ಲಿಸಬಹುದು. ರೋಗದಿಂದ ಬಳಲುತ್ತಿರುವ ಕೇವಲ ರಾಯರ ಸ್ಮರಣೆ ಮಾಡಿದರೆ ಸಾಕು.
ತಂದೆ ತಾಯಿಗಳಿಗೋಸ್ಕರ ಮಕ್ಕಳು ಸೇವೆ ಮಾಡಬೇಕು. ಪುಟ್ಟ ಮಕ್ಕಳು ಮಾತು ಕೇಳದಿದ್ದಾಗ, ಸರಿಯಾಗಿ ಓದದೇ ಇದ್ದಾಗ, ಉತ್ತಮ ಸಂಸ್ಕಾರ ಹೊಂದದೇ ಇದ್ದಾಗ ಅವರ ಮೂಲಕ ಸೇವೆಯನ್ನು ಮಾಡಿಸಬೇಕು. ಹಾಗೂ ಸ್ವಂತಹ ತಂದೆ ತಾಯಿಗಳು ಸೇವೆಯನ್ನು ಮಾಡಬೇಕು.